ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಸಹನಾ, Kathe Bandiಗೆ ಸ್ವಾಗತ. ನಾವು ನವರಾತ್ರಿಯಲ್ಲಿ ಸ್ತ್ರೀಯ ನವಶಕ್ತಿಗಳನ್ನು ಆರಾಧಿಸ್ತೀವಿ. ಇವತ್ತು ನಾವು ಪೂಜೆ ಮಾಡ್ತಿರೋದು ಕಾತ್ಯಾಯಿನಿ ದೇವಿ. ಕಾತ್ಯಾಯಿನಿ ದೇವಿ ಹೇಗಿದ್ಲು ತಿಳ್ಕೊಳ್ಳೋಣ. ಕಾತ್ಯಾಯಿನಿ ದೇವಿಗೆ ನಾಲ್ಕು ಕೈಗಳಿತ್ತು. ಒಂದು ಕೈಯಲ್ಲಿ ಖಡ್ಗ, ಅದ್ರ ಹೆಸರು ಚಂದ್ರಹಾಸ. ಇನ್ನೊಂದು ಕೈಯಲ್ಲಿ ಪದ್ಮ ಹಿಡ್ಕೊಂಡಿದ್ಲು, ಅಂದರೆ ಕಮಲ. ಇನ್ನೊಂದು ಕೈಯಲ್ಲಿ ವರದ ಮುದ್ರ, ಮತ್ತೊಂದು ಕೈ ಅಭಯಹಸ್ತ, ಅವಳ ಭಕ್ತರಿಗೆ ಅವಳು ಆಶೀರ್ವಾದ ಮಾಡ್ತಿದ್ದ ಕೈ. ಕಾತ್ಯಾಯಿನಿಯ ಅವತಾರ ಹೇಗೆ ಶುರುವಾಯಿತು ತಿಳ್ಕೊಣ ಈ ಕತೆ ಮೂಲಕ. ಕಾತ್ಯಾಯನ ಅಂತ ಒಬ್ಬ ಋಷಿ ಇದ್ದ. ಅವನು ಶಕ್ತಿ ದೇವತೆನ ಆರಾಧಿಸ್ತಾ ಇದ್ದ ಮತ್ತು ಅವನು ತಪಸ್ಸು ಮಾಡ್ತಿದ್ದ. ಆ ತಪಸ್ಸಿಗೆ ಒಲಿದ ಶಕ್ತಿ ದೇವತೆ ಒಂದು ವರ ಕೇಳು ಅಂತ ಹೇಳಿದ್ಲು. ಆಗ ಅವನು ಕೇಳ್ದ, ಶಕ್ತಿ ದೇವತನೇ ತನ್ನ ಮಗಳಾಗಿ ಹುಟ್ಟಬೇಕು ಮತ್ತು ಮಹಿಷಿಯ ಮಗ ಮಹಿಷಾಸುರನ ಸಂಹಾರ ಮಾಡಬೇಕು ಅಂತ. ಇದಕ್ಕೆ ಒಪ್ಪಿದ ಶಕ್ತಿ ದೇವತೆ ಕಾತ್ಯಾಯನ ಋಷಿಯ ಮಗಳಾಗಿ ಹುಟ್ಟಿದ್ಲು. ಅವಳೇ ಕಾತ್ಯಾಯಿನಿ. ಕಾತ್ಯಾಯಿನಿ ದೇವಿಯು ತುಂಬ ಸುಂದರವಾಗಿರ್ತಾಳೆ. ಇವಳನ್ನು ನೋಡಿದ ಚಂಡಮುಂಡ ಇಬ್ಬರು ರಾಕ್ಷಸರು ಮಹಿಷಂಗೆ ಮಾಹಿತಿ ಕೊಡ್ತಾರೆ ಕಾತ್ಯಾಯಿನಿ ಬಗ್ಗೆ. ಆಗ ಮಹಿಷನು ಕಾತ್ಯಾಯಿನ ಮದುವೆ ಮಾಡ್ಕೋಬೇಕು ಅನ್ಕೋತಾನೆ. ದುಂದುಬಿ ರಾಕ್ಷಸ ಕಾತ್ಯಾಯಿನಿ ದೇವಿ ಹತ್ರ ಬಂದು ಮಹಿಷನ ಬಗ್ಗೆ ವರ್ಣಿಸ್ತಾನೆ. ಅವನು ಹೇಗೆ ಯುದ್ಧ ಮಾಡಿ ಎಲ್ಲ ಲೋಕಗಳನ್ನು ತನ್ನದಾಗ್ಸ್ಕೊಂಡಿದ್ದಾನೆ ಅಂತೆಲ್ಲ ಹೇಳ್ತಾನೆ. ಆಗ ಕಾತ್ಯಾಯಿನಿ ದೇವಿ ಹೇಳ್ತಾಳೆ, ಅವಳನ್ನು ಮದುವೆ ಆಗ್ಬೇಕು ಅಂದ್ರೆ ಒಂದು ಯುದ್ಧ ಘೋಷಣೆ ಆಗ್ಬೇಕು. ಆ ಯುದ್ಧದಲ್ಲಿ ಮಹಿಷನು ಜಯಿಸಿದ್ರೆ ಅವಳು ಮದುವೆ ಆಗ್ತಾಳೆ ಅಂತ ಹೇಳ್ತಾಳೆ. ಈ ಮಾಹಿತಿಯನ್ನು ದುಂದುಬಿ ರಾಜ ಮಹಿಷನಿಗೆ ಕೊಡ್ತಾನೆ. ಯುದ್ಧ ಘೋಷಣೆ ಆಗತ್ತೆ. ಆ ಯುದ್ಧದಲ್ಲಿ ಸುಮಾರು ರಾಕ್ಷಸರಿರ್ತಾರೆ. ಕಾತ್ಯಾಯಿನಿ ದೇವಿ ದುಂದುಬಿ ಸೇರಿದಂತೆ ಸುಮಾರು ರಾಕ್ಷಸರನ್ನ ವಧೆ ಮಾಡ್ತಾಳೆ. ಕೊನೆಯಲ್ಲಿ ಮಹಿಷಾಸುರನ ಸಂಹಾರ ಮಾಡಿ ಲೋಕ ಕಲ್ಯಾಣ ಮಾಡಿ. ಕೇಳಿದ್ವಿ ಅಲ್ವಾ ನಾವು ಕಾತ್ಯಾಯಿನಿ ದೇವಿ ಕತೆ ಇವತ್ತು. ನಾಳೆ ಕೇಳೋಣ ಮಹಾಕಾಳಿಯ ಕಥೆಯನ್ನ. ನಮಸ್ಕಾರ.